ಸೊ ಈ ರೀತಿ ನಾನು ಟ್ರೆಂಚ್ಗಳು ಮಾಡ್ಕೊಳ್ಳೋದ್ರಿಂದ, ಒಂದು ನಿಮ್ಮ ಬೇಲಿಯ ಹೊರಗಡೆ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಅದು ನಿಮ್ಮ ಬೇಲಿನೂ ಕೊಚ್ಚಿ ಬರಲ್ಲ. ಬಟ್ ಹೊರಗಡೆ ನಮ್ಮ ನೆರೆಹೊರೆಯ ಕೃಷಿಕ ಇದ್ದರೆ ಅವನು ಮಾಡಬೇಕಲ್ಲ, ಅಥವಾ ಅವನು ಕನ್ವಿನ್ಸ್ ಮಾಡಿ ಮಾಡಬೇಕು, ಮಾಡೋಣ. ಅಂದರೆ ಬೇರು ಕೊಳೆ ತರಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಫೈಟ್ ಮಾಡಲಿಕ್ಕೆ ಉಪಯೋಗಕಾರಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ನಮ್ಮ ಮಣ್ಣಿನಲ್ಲಿ ಕಮ್ಮಿ ಇರುತ್ತೆ. ನನ್ನ ಹೆಸರು HR Manjunath ಅಂತ. ನಾನು ಹುಟ್ಟಿದ್ದು Hassan ಜಿಲ್ಲೆ, Hassan ತಾಲೂಕು, ಕಟ್ಟಾಯ ಹೋಬಳಿ, ಗಾಡೇನಹಳ್ಳಿ ಅನ್ನೋ ಗ್ರಾಮದಲ್ಲಿ. ನನ್ನ ವಿದ್ಯಾಭ್ಯಾಸ ಎಂಜಿನಿಯರಿಂಗ್. ನಾನು ತಾಂತ್ರಿಕ ಪದವೀಧರ, BE electronics and communication, Adichunchanagiri ತಾಂತ್ರಿಕ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಚಿಕ್ಕಮಗಳೂರು. ಇದರಲ್ಲಿ 1993ರಲ್ಲಿ ನಾನು ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋದೆ. ಬೆಂಗಳೂರಲ್ಲಿ ನನ್ನದೇ ಕ್ಷೇತ್ರದಲ್ಲಿ ಟೆಲಿಕಾಮು ಮತ್ತು IT, ಅಲ್ಲಿ ನಾನು 18 ವರ್ಷ ಕೆಲಸ ಮಾಡಿದೆ. ಅದರಲ್ಲಿ 15 ವರ್ಷ ನನ್ನದೇ ಒಂದು ಸಂಸ್ಥೆಯನ್ನು ಕಟ್ಟಿ ನಡೆಸ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ತು. ಮಲ್ಲೇಶ್ವರಂ ಬೆಂಗಳೂರಿನಲ್ಲಿ ನಾನು ಆ ಕೆಲಸವನ್ನು ನಿರ್ವಹಿಸ್ಕೊಂಡು ಬಂದೆ. 2015ರಿಂದ, ಅಂದರೆ ಈ ಕಳೆದ 10 ವರ್ಷದಿಂದ ನಾನು ಕೃಷಿಯ ಕಡೆಗೆ ಮತ್ತು ನೈಸರ್ಗಿಕ ಕೃಷಿಯ ಕಡೆಗೆ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಸದ್ಯಕ್ಕೆ ನಂದು ಮೂರು ಕೃಷಿ ಕ್ಷೇತ್ರಗಳಿವೆ. ಒಂದು ನಮ್ಮ ತಂದೆಯಿಂದ ಬಂದಂಥ ಜಾಗ, ಅದೇ ಗಾಡೇನಹಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು 4 ಎಕರೆ ತೆಂಗಿನ ತೋಟ ಇದೆ. ನಾವು 4 ಜನ ಅಣ್ಣ ತಮ್ಮಂದರು. ಸೊ ನಮ್ಮ ಹಿರಿಯ ಅಣ್ಣ ಕೃಷ್ಣಸ್ವಾಮಿ ಅಂತ ಗಾಡೇನಹಳ್ಳಿ, ನಮ್ಮ ತಂದೆ ಹೆಸರು ರಂಗಸ್ವಾಮಿ ಅಂತ, ಅವರು ಶಾನ್ಭೋಗರಾಗಿದ್ದರು, ವಿಲೇಜ್ ಅಕೌಂಟೆಂಟ್ ಆಗಿದ್ದರು, ಅವ್ರು ಇವಾಗಿಲ್ಲ. ಸೊ ನಮ್ಮ ಹಿರಿಯ ಅಣ್ಣ ಅವರು ನನ್ನ ಅಮ್ಮ ಪಿತ್ರಾರ್ಜಿತ ತೋಟವನ್ನು ನಿರ್ವಹಿಸ್ತಾ ಇದ್ದಾರೆ, ನಾನು ಅಲ್ಲಿ ಹೋಗಲ್ಲ. ನಂತರ ನಾನು 2015ರಲ್ಲಿ ನಾನು ಬೆಂಗಳೂರು ನನ್ನ IT ಬಿಸ್ನೆಸ್ನ ಕ್ಲೋಸ್ ಮಾಡ್ಕೊಂಡು ಬಂದ ಮೇಲೆ Hassan ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕಿತ್ತಗಾನ ಮನೆ ಮಡಬಲು ರಸ್ತೆ ಅನ್ನೋ ಜಾಗದಲ್ಲಿ ಒಂದು 6 ಎಕರೆ 9 ಗುಂಟೆ ವಿಸ್ತೀರ್ಣ ಇರ್ತಕ್ಕಂಥ ಒಂದು ಫಸಲು ಬರ್ತಕ್ಕಂಥ ತೆಂಗಿನ ತೋಟ ತಗೊಂಡು ನನ್ನ ಕೃಷಿಯ ಪ್ರಾರಂಭ ಮಾಡಿದೆ. ಈಗ ಅದು 10ನೇ ವರ್ಷಕ್ಕೆ ಬಂದಿದೆ. 10ನೇ ವರ್ಷ ನಾನು ಅಲ್ಲಿ ಕೃಷಿ ಕ್ಷೇತ್ರದಲ್ಲಿ ಇದ್ದೀನಿ. ಇದರ ಜೊತೆ ಜೊತೆಗೇ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು 8 ಎಕರೆಯಷ್ಟು ವಿಸ್ತೀರ್ಣ ಕೃಷಿ ಭೂಮಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಬನವತಿ ಅನ್ನೋ ಗ್ರಾಮಕ್ಕೆ ಸೇರ್ತಂಥ ಒಂದು 8 ಎಕರೆ ಜಾಗ ಇದೆ. ಅದರಲ್ಲಿ ನಾನು ಕೃಷಿ ಪ್ರಾರಂಭ ಮಾಡಿದ್ದೀನಿ 2022 ಜೂನ್ನಿಂದ. ಈಗ ಒಂದು 32-33 ತಿಂಗಳಾಗಿದೆ. ಅಲ್ಲೂ ನನ್ನ ಕೃಷಿ ಕ್ಷೇತ್ರ ನಡೀತಾ ಇದೆ. ಈ ಎರಡೂ ಕೃಷಿ ರಂಗದಲ್ಲಿ ನಾನು ಅಳವಡಿಸ್ಕೊಂಡಿರ್ತಕ್ಕಂಥ ಕೃಷಿಯ ವಿಧಾನಕ್ಕೆ ರಾಸಾಯನಿಕ ರಹಿತ ಕೃಷಿ, ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಂತ ಹೇಳ್ತೀನಿ. ನಾನು ಯಾವುದೇ ರೀತಿ ರಾಸಾಯನಿಕ ಯೂಸ್ ಮಾಡಲ್ಲ, ಯಾವುದೇ ರೀತಿ ಉಳುಮೆ ಮಾಡಲ್ಲ, ಝೀರೋ ಕೆಮಿಕಲ್, ಝೀರೋ ಟಿಲ್ಲಿಂಗ್ ಈ ವಿಧಾನದಲ್ಲಿ ನಾನು ಕೃಷಿಯನ್ನು ಪ್ರಾರಂಭ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮದು ಕೃಷಿ ಸಹಜ ಕೃಷಿ, ನಮ್ಮದು ಕೃಷಿ ಸುಸ್ಥಿರ ಕೃಷಿ, ನಮ್ಮದು ಕೃಷಿ ಪರಿಸರ ಪ್ರಿಯ ಕೃಷಿ.
ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಕೃಷಿ ಕ್ಷೇತ್ರದಲ್ಲಿ ಇರತಕ್ಕಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನು ಅದಕ್ಕೆ ಘಾಸಿಗೊಳಿಸದಂತೆ, ಪರಿಸರಕ್ಕೆ ಘಾಸಿಗೊಳಿಸದಂತೆ ಅದನ್ನು ನಾವು ಸ್ವಲ್ಪ ಮಾತ್ರ ಉಪಯೋಗಿಸ್ಕೊಂಡು ನಮ್ಮ ಕೃಷಿಯನ್ನು ನಾವು ಹೇಗೆ ಮಾಡ್ಕೋಬೇಕು, ಹೇಗೆ ಕಾಪಾಡ್ಕೋಬೇಕು, ಅದರಲ್ಲಿ ಯಾವ ರೀತಿ ಒಂದು ಗುಣಮಟ್ಟದ ಆಹಾರ ಉತ್ಪಾದನೆ ನಮ್ಮ ಭೂಮಿಲಿ ನಾವು ಮಾಡ್ಕೋಬೇಕು, ಅದನ್ನು ನಾವು ನಮ್ಮ ಸ್ವಂತ ಬಳಕೆಗೆ ಮತ್ತು ನಮ್ಮ ಗ್ರಾಹಕರಿಗೆ ತಲುಪಿಸಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನಾನು ಕಳೆದ 10 ವರ್ಷದಿಂದ ಈ ಕೃಷಿ ರಂಗದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸಾಕಷ್ಟು ತೋಟಗಳ ಭೇಟಿ ಮತ್ತು ವಿಜ್ಞಾನಿಗಳ ಒಡನಾಟ ಮತ್ತು ಕೃಷಿ ಮೇಳಗಳ ದರ್ಶನ ಮತ್ತು ಕೃಷಿ ಪುಸ್ತಕಗಳ ಓದುವಿಕೆ, ಇದು ನನ್ನ ಕಲಿಕೆಯ ವಿವಿಧ ಆಯಾಮಗಳು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ನನ್ನ ಜ್ಞಾನವನ್ನು ನಿರಂತರವಾಗಿ ಹೆಚ್ಚಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ವಿಶ್ವಪಥ ವೀಕ್ಷಕರಿಗೆ ಒಂದು ವಿಷಯವನ್ನು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಪರಿಚಯ ಮಾಡಿಕೊಟ್ಟು ಹೋಗೋಣ ಅಂತ, ಮಾಡಿಕೊಡ್ಬೇಕು ಅಂತ ನನ್ನ ಭಾವನೆ. ನೋಡಿ, ನಾವಿವಾಗ ಏಪ್ರಿಲ್ ಮೊದಲನೇ ವಾರಕ್ಕೆ ಬಂದಿದ್ದೀವಿ, 2025. ಇದು ನಮಗೆ ಮಳೆಗಾಲ ಆರಂಭವಾಗುವ ದಿನಗಳು. ನಮ್ಮ ಮಲೆನಾಡು ಪ್ರದೇಶ, ಹಾಸನ, ಚಿಕ್ಕಮಗಳೂರು ಈ ಭಾಗದವರೆಗೆ ನಮಗೆ ಈಗಾಗಲೇ ಮುಂಗಾರು ಪೂರ್ವ ಮಳೆ ಅಂತ ಹೇಳ್ತೀವಿ. ಈ ಮಳೆ ಇವಾಗ ನಮ್ಮ ಯುಗಾದಿ ಹಬ್ಬ ಕಳೆದ ತಕ್ಷಣ ನಮಗೆ ಮಳೆ ಬರೋ ಶುರುವಾಗುತ್ತೆ. ಇನ್ನು ನಮಗೆ ಮಳೆ ಬೀಳುವ ಸಮಯ. ಸೊ ಮಳೆ ಅಥವಾ ಮಳೆಯ ನೀರು ಒಬ್ಬ ಕೃಷಿಕನಿಗೆ ಅತ್ಯುತ್ತಮವಾದ ನೈಸರ್ಗಿಕ ಸಂಪನ್ಮೂಲ, ನಮಗೆಲ್ಲ ಗೊತ್ತಿದೆ. ಆದರೆ ಈ ಮಳೆ ಮತ್ತು ಮಳೆಯ ನೀರು ಮತ್ತು ಮಳೆಯ ನೀರಿನ ಸದ್ಬಳಕೆ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಆಗ್ತಾ ಇದೆಯೇ? ಆಗ್ತಾ ಇದ್ದರೆ ಎಷ್ಟು ಆಗ್ತಾ ಇದೆ? ಅದನ್ನು ಯಾವ ರೀತಿ ನಾವು ಇನ್ನೂ ಸಮರ್ಪಕವಾಗಿ ಈ ಮಳೆ ನೀರಿನ ಬಳಕೆಯನ್ನು ನಮ್ಮ ಕೃಷಿನಲ್ಲಿ ಹೇಗೆ ಮಾಡ್ಕೋಬೋದು, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಟ್ಬಿಡೋಣ ಅಂತ ಒಂದು ಇವತ್ತಿನ ಉದ್ದೇಶ. ಮಿತ್ರರೇ, ಆಕಾಶ ನೋಡೋಕ್ಕೆ ನೂಕು ನುಗ್ಗಲೆ ಅಂತ ಒಂದು ಗಾದೆ ಇದೆ. ಅದೇ ರೀತಿ ಆಕಾಶದಿಂದ ಬೀಳೋ ಮಳೆಗೆ ಏನಾದ್ರು ರಿಸರ್ವೇಷನ್ ಇದೆಯಾ? ಇವನ್ ತೋಟಕ್ಕೆ ಬೀಳಬೇಕು, ಅವನ ತೋಟಕ್ಕೆ ಬರಬಾರ್ದು ಅಂತ? ಭೂಮಿ ಎಲ್ಲ ಕಡೆ ನಂಗೆ ಮಳೆ ಬೀಳುತ್ತೆ. ಸೊ ಪ್ರಾಕೃತಿಕವಾಗಿ ಬೀಳ್ತಕ್ಕಂಥ ಈ ಮಳೆ ನೀರನ್ನು ನಾವು ಕೃಷಿಗೆ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ? ಈಗ ನನ್ನ ಕೃಷಿ ಕ್ಷೇತ್ರದಲ್ಲಿ, ಕೃಷಿ ಭೂಮಿಯಲ್ಲಿ ಮಳೆ ನೀರಿನ ಒಂದು ಜೋಡಣೆ ಅಥವಾ ಮಳೆ ನೀರಿನ ಸದ್ಬಳಕೆ, ಇದ್ರ ಬಗ್ಗೆ ಒಂದು ನಿಮಿಷ ಮಾತಾಡೋಣ. ಮಳೆ ನೀರು ಅಂದ ತಕ್ಷಣ ನಾವು ಗಮನಿಸಬೇಕಾಗಿದ್ದು ಮೂರು ಮುಖ್ಯವಾದ ವಿಷಯಗಳು. ಒಂದು, ಮಳೆ ನೀರಿನ ಪ್ರವೇಶ, ಎಂಟ್ರೆನ್ಸ್. ನನ್ನ ಕೃಷಿ ಭೂಮಿಗೆ ಈಗ ನನ್ನ ಕೃಷಿ ಭೂಮಿ ಎತ್ತರದಲ್ಲೂ ಭೂಮಿ ಇರುತ್ತಲ್ವಾ, ಆ ಎತ್ತರ ಭೂಮಿಯಿಂದ ನನ್ನ ಭೂಮಿಗೆ ನೀರು ಬರುತ್ತೆ. ಸೊ ಎಲ್ಲೆಲ್ಲಿ ನನ್ನ ಕೃಷಿ ಭೂಮಿಗೆ ನನ್ನ ಮಳೆ ನೀರಿನ ಪ್ರವೇಶ ಆಗುತ್ತೆ, ಎಂಟ್ರಿ ಪಾಯಿಂಟ್ಸ್ ಅಂತ ಹೇಳ್ತೀವಿ. ಅದನ್ನು ನಾವು ಗುರುತಿಸ್ಕೋಬೇಕು, ಗಮನಿಸ್ಕೋಬೇಕು. ಯಾಕೆಂದರೆ ಅದನ್ನು ಹಾಗೆ ಬಿಟ್ಬಿಟ್ರೆ ಮೇಲ್ಭಾಗದಿಂದ ಬಂದಂಥ ನೀರು ನನ್ನ ತೋಟದಲ್ಲಿ ಅಥವಾ ನನ್ನ ಕೃಷಿ ಭೂಮಿನಲ್ಲಿ ಎಲ್ಲಿ ಬೇಕಾದ್ರೂ ಹರಿಯಕ್ಕೆ ಶುರು ಆಗ್ಬಿಡುತ್ತೆ. ಅದರಿಂದ ಆಗುವಂಥ ಉಪಯೋಗಗಳಿಗಿಂತನೂ ಹಾನಿಯೇ ಜಾಸ್ತಿ. ನಮ್ಮ ಉಪಯುಕ್ತವಾದ ಮೇಲ್ಮಣ್ಣು ಮಳೆ ನೀರಿನಲ್ಲಿ ಕೊಚ್ಚಿಬಿಟ್ಟು ಹೊರಟೋಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಈ ಮಳೆ ನೀರನ್ನು ಒಳಗಡೆ ತಗೊಂಬರೋದು ಹೇಗೆ, ನಮ್ಮ ಕೃಷಿ ಹೇಗೆ ಬರುತ್ತೆ, ಎಂಟ್ರೆನ್ಸ್, ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಪ್ರವೇಶ.
ಮಳೆ ನೀರು, ಬಿದ್ದಂಥ ಮಳೆ ನೀರು ನಮ್ಮ ಕೃಷಿ ಕ್ಷೇತ್ರದ ಎತ್ತರದ ಪ್ರದೇಶದಲ್ಲಿ ಬಿದ್ದಂಥ ಮಳೆ ನೀರನ್ನು ನಾವು ಹೇಗೆ ಪ್ರವೇಶ ಮಾಡಿಸ್ಕೋತೀವಿ, how we welcome the rain water into our farm. ನೋಡಿ, ಇದು ನಮ್ಮ ಯೋಚನೆ ಆ ರೀತಿ ಬರಬೇಕು. We have to welcome it, ಅದನ್ನು ಮಾಡಬೇಕು. ಅದು ಒಂದು ಪ್ರವೇಶ. ನೆಕ್ಸ್ಟ್, ನೀರು ಬಂದಾಯ್ತಲ್ಲ ನಮ್ಮ ತೋಟಕ್ಕೆ, ನಮ್ಮ ತೋಟದಲ್ಲೂ ಬಿತ್ತು, ಎಷ್ಟೋ ಎಕರೆ ನನ್ನ ಭೂಮಿ ಇದೆ, ಮತ್ತು ನನ್ನ ಮೇಲಿನಿಂದನೂ ನನಗೆ ಸ್ವಾಭಾವಿಕವಾಗಿ ಹರಿದು ಬಂದ ನೀರು ಇದೆ, ಮಳೆ ನೀರು ಬರ್ತಿದೆ. ಪ್ರವೇಶದ ನಂತರ ಎರಡನೇ ಹಂತ ಸಂಗ್ರಹ, ಸ್ಟೋರೇಜ್ ಅಂತ ಹೇಳ್ತೀವಿ, ವಾಟರ್ ಸ್ಟೋರೇಜ್ ಅಂತ. ಸೊ ನಮ್ಮಲ್ಲಿ ನೀರನ್ನು ಶೇಖರಣೆ ಮಾಡ್ಕೊಳ್ಳೋಕ್ಕೆ, ಸಂಗ್ರಹ ಮಾಡ್ಕೊಳ್ಳೋಕ್ಕೆ ಏನೇನು ರಚನೆಗಳಿದೆ, ಅದು ಏನೇನು ಆಲ್ರೆಡಿ ನಾವು ಮಾಡ್ಕೊಂಡಿದ್ದೀವಿ. ಈ ಮಳೆಗಾಲ ಬರ್ತಾ ಇದೆ, ಇನ್ನು ಮುಂದಿನ ಒಂದು 45, 50 ದಿವಸ, 60 ದಿವಸದಲ್ಲಿ ಏನಾದ್ರು ರಚನೆಗಳಲ್ಲಿ ಕೆಲವು ಬದಲಾವಣೆ ಮಾಡ್ಕೋಬೋದೇ, ಇರೋ ರಚನೆಗಳಲ್ಲಿ, ಅಥವಾ ಹೊಸ ರಚನೆಗಳೇನಾದ್ರು ಸೃಷ್ಟಿ ಮಾಡ್ಕೋಬೋದೇ, ಇದ್ರ ಬಗ್ಗೆ ಕೃಷಿಕ ಮಿತ್ರರು ಗಮನ ಕೊಡೋದು ಸಮಯೋಚಿತ ಅಂತ ನನ್ನ ಈ ಸಮಯದಲ್ಲಿ ಭಾವನೆ. ಅದು ಸಂಗ್ರಹಣೆ, ಸ್ಟೋರೇಜ್, ಅದ್ರ ಬಗ್ಗೆ ಮಾತಾಡೋಣ. ಮೂರನೇದು ನಿರ್ಗಮನ, ಎಕ್ಸಿಟ್. ಈಗ ಬಿದ್ದಿದ್ದ ಮಳೆ ನೀರೆಲ್ಲ ನನ್ನ ಭೂಮಿಯಲ್ಲಿ ಇರಬೇಕಾ? ಸಾಧ್ಯವಿಲ್ಲ. ಈಗ ನಿಮಗೆ ಗೊತ್ತಿದೆ, ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಮಳೆ ಸುರಿಯುವಂಥ ಒಂದು ಬದಲಾದ ಹವಾಮಾನ ವೈಪರೀತ್ಯದ ದಿನಗಳಲ್ಲಿ ನಾವು ಕೃಷಿಕರು ನಿಂತುಬಿಟ್ಟಿದ್ದೀವಿ. ಸೊ ಮುಂಚೆ ಏನು ಹೇಳ್ತಿದ್ರು ಮಿತ್ರರೇ, ಭಾರತದ ರೈತನ ಕೃಷಿಯು ಮುಂಗಾರಿನೊಡನೆ ಜೂಜಾಡಿದಂತೆ ಅಂತ. The fate of the Indian farmer is gambling with the monsoon. ನೀವೆಲ್ಲ ಓದಿರ್ತೀರ, ನಾನು ಓದಿದ್ದೀನಿ 6ನೇ ಕ್ಲಾಸಲ್ಲಿ ಸಮಾಜ ವಿಜ್ಞಾನದಲ್ಲಿ. ಸೊ ಇವಾಗ ಏನಾಗಿದೆ ಅಂದರೆ, ನಾನು ಅದನ್ನು ಬದಲಾಯಿಸ್ಕೊತೀನಿ. ಭಾರತೀಯ ರೈತನ ಪರಿಸ್ಥಿತಿ ಇವತ್ತು ಗ್ಯಾಂಬ್ಲಿಂಗ್ ವಿತ್ ಎವ್ರಿಬಡಿ, ಪ್ರತಿಯೊಬ್ಬರೊಡನೂ ಜೂಜಾಡಿದಂತೆ ಅನ್ನೋ ಒಂದು ಹಂತಕ್ಕೆ ನಾವು ಬಂದು ತಲುಪಿಟ್ಟಿದ್ದೀವಿ. ಯಾಕೆಂದರೆ ನಾವು ಎಷ್ಟೇ ರೈತರ ಬಗ್ಗೆ ಮಾತಾಡಿದ್ರೂ ರೈತನ ನಾವು ಎಷ್ಟು ಸಪ್ರೆಸ್ ಮಾಡಬೇಕು, ತಳ್ಳಬೇಕು ಅಂತ ತಳ್ಳಿಬಿಟ್ಟಿದ್ದೀವಿ. ಅದಕ್ಕೆ ನಾವು ಕಾರಣ, ನಾವು ಆ ಒಂದು ವ್ಯವಸ್ಥೆಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಜೋಡಿಸ್ಕೊಂಡ್ಬಿಟ್ಟಿವಿ. ಅದು ವಿಷಯಾಂತರ ಆಗುತ್ತೆ, ಬೇಡ. ಹಾಗಾಗಿ ಏನಾಗುತ್ತೆ, ಈ ಒಂದು ಮಳೆ ನೀರು ಬಂದಾಗ ಅದನ್ನು ಸಂಗ್ರಹಣೆ ಮಾಡ್ಕೋತೀನಿ. ಆಮೇಲೆ ಮುಖ್ಯವಾಗಿ ನಾನು ಅದಕ್ಕೆ ದಾರಿ ತೋರಿಸ್ಬೇಕು, ಎಕ್ಸಿಟ್ ಪಾತ್ ಕ್ರಿಯೇಟ್ ಮಾಡಬೇಕು. ಹೀಗೆ ಬಾ, ಹೀಗೆ ಹೋಗು, ಇಲ್ಲಿ ನಿಲ್ಲು, ಇಲ್ಲಿ ಹೋಗು ಅಂತ. ಇದನ್ನು ನಮ್ಮ ತೋಟಗಳಲ್ಲಿ ಆ ಎಕ್ಸಿಟ್ ಪಾತ್ಗಳ ರಚನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮೂಲವಾದ ಏನಿದೆ, ಎಕ್ಸಿಟ್ ಆಗಿದ್ದ ನೀರು ಮತ್ತೆ ಎಲ್ಲಿ ಹೋಗ್ತಾ ಇದೆ, ಇದ್ರ ಬಗ್ಗೆನೂ ಸ್ವಲ್ಪ ನಾವು ಗಮನ ಕೊಡಬೇಕಾಗತ್ತೆ. ಈ ಮೂರು ವಿಷಯವನ್ನು ಸ್ವಲ್ಪ ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗೋಣ. ಮೊದಲನೇದು ಪ್ರವೇಶ, ಎಂಟ್ರೆನ್ಸ್. ನಿಮ್ಮ ಕೃಷಿ ಭೂಮಿಯನ್ನು ನೀವು ಗಮನಿಸ್ತಾ ಬನ್ನಿ. ಯಾವ್ಯಾವ ಜಾಗದಲ್ಲಿ ನಿಮ್ಮ ಕೃಷಿ ಭೂಮಿಗೆ ಮೇಲಿನಿಂದ, ನಮ್ಮ ಎತ್ತರದ ಪ್ರದೇಶದಿಂದ ನೀರು ಬರ್ತಾ ಇದೆ ಅದನ್ನು ನೋಡಿ. ಅದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಸುಮಾರು ನಮ್ಮ ಕೃಷಿಕರಿಗೆ. ಕೆಲವರು ಇಲ್ಲ ಸಹ ಮಳೆ ಬಂದ ಒಂದ್ಸಲ ಗಮನಿಸಿದ್ರೆ ಗೊತ್ತಾಗುತ್ತೆ. ಈಗ ಎತ್ತರದ ಪ್ರದೇಶದಿಂದ ಬಂತ ಮಳೆ ನೀರನ್ನು ನಮ್ಮ ಹದ್ದುಬಸ್ತು, ನಮ್ಮ ಬೇಲಿ ಏನಿದೆ ಆ ಭಾಗದಲ್ಲಿ ಸಂಪೂರ್ಣವಾಗಿ ಎಲ್ಲಿಂದಲ್ಲಿ ನುಗ್ಗಕ್ಕೆ ಬಿಡಬಾರ್ದು. ಈಗ ಉದಾಹರಣೆಗೆ ನನ್ನ ಕೃಷಿ ಭೂಮಿ, ನನ್ನ ಪಾಳ್ಯ ಹೋಬಳಿ ಕಿತ್ತಗಾನ ಮನೇಲಿರ್ತಕ್ಕಂಥದ್ದು, ಅದು ನನಗೆ ದಕ್ಷಿಣದಿಂದ ಉತ್ತರಕ್ಕೆ ಸ್ಲೋಪ್ ಇದೆ, ಡೌನ್ ಇದೆ. ಸೊ ನನ್ನ ದಕ್ಷಿಣ ಭಾಗಕ್ಕೆ ಭಾರತೀಯ ರೈಲ್ವೆ, ಇಂಡಿಯನ್ ರೈಲ್ವೇಸ್ನವ್ರ ಜಾಗ ಇದೆ. ಸೊ ಆ ರೈಲ್ವೆ ಭೂಮಿಯಲ್ಲಿ ಬಿದ್ದಿದ್ದ ನೀರೆಲ್ಲ ನನ್ನ ತೋಟಕ್ಕೆ ಬಂದೇ ಬರುತ್ತೆ. ಅದನ್ನು ನಾನೇನು ಮಾಡಬೇಕು, ನಾನೇನು ಮಾಡ್ಕೊಂಡಿದ್ದೀನಿ ಮಿತ್ರರೇ, ಅದು ಸುಮಾರು ನನ್ನ ದಕ್ಷಿಣದ ಬೇಲಿಯ ಉಂಟ ಸುಮಾರು ಒಂದು 600ರಿಂದ 650 ಅಡಿ ಅಂತ ಅಂದ್ಕೊಳ್ತೀನಿ. ಈ 650 ಉದ್ದಕ್ಕೂ ನನ್ನ ಬೇಲಿಯ ಒಳಗಡೆ ಒಂದು ಸಣ್ಣ ಟ್ರೆಂಚ್ ಮಾಡ್ಕೊಂಡಿದ್ದೀನಿ. ಒಂದಡಿ ಒಂದೂವರೆ ಅಡಿ ಆಳದ ಒಂದು ಟ್ರೆಂಚ್ ಮಾಡ್ಕೊಂಡಿದ್ದೀನಿ. ಸೊ ಬಂದಿದ್ದ ನೀರು ಆಮೇಲೆ ಬೇಲಿ ಆಚೆಗೂ ನಮ್ಮ ಅದು ರೈಲ್ವೆ ಭೂಮಿ ಆದ್ದರಿಂದ ಅಲ್ಲೂ ಒಂದು ಟ್ರೆಂಚ್ ಮಾಡ್ಕೊಂಡಿದ್ದೀವಿ. ಸೊ ಈ ರೀತಿ ನಾನು ಟ್ರೆಂಚ್ಗಳು ಮಾಡ್ಕೊಳ್ಳೋದ್ರಿಂದ ಒಂದು ನಿಮ್ಮ ಬೇಲಿಯ ಹೊರಗಡೆ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಅದು ನಿಮ್ಮ ಬೇಲಿನೂ ಕೊಚ್ಚಿ ಬರಲ್ಲ. ಬಟ್ ಹೊರಗಡೆ ನಮ್ಮ ನೆರೆಹೊರೆಯ ಕೃಷಿಕ ಇದ್ದರೆ ಅವನು ಮಾಡಬೇಕಲ್ಲ, ಅಥವಾ ಅವನು ಕನ್ವಿನ್ಸ್ ಮಾಡಿ ಮಾಡಬೇಕು, ಮಾಡೋಣ. ಸೊ ನನ್ನ ಇದರಲ್ಲಿ ನನಗೆ ಅದೃಷ್ಟ ಇದೆ, ಭಾರತೀಯ ರೈಲ್ವೆ ಇದೆ, ಅವರೇ ನಮ್ಮನ್ನು ಕೇಳಲ್ಲ, ಒಂದು ಸಣ್ಣ ಟ್ರೆಂಚ್ ಮಾಡ್ಕೊಂಡಿದ್ದೀನಿ. ಆ ಟ್ರೆಂಚ್ ಏನು ಮಾಡ್ಕೊಂಡಿದ್ದೀನಿ, ಅದನ್ನು ನನ್ನ ಎಲ್ಲೆಲ್ಲಿ ಒಳಗಡೆ ತರಬೇಕು ಅಲ್ಲಿ ತರ್ತೀನಿ. ಸೊ ಇಳಿಜಾರು ಇರೋ ಥರನೇ, ಅಂದರೆ ದಕ್ಷಿಣದಿಂದ ಉತ್ತರಕ್ಕೆ ಇಳಿಜಾರು ಇರೋ ಥರನೇ ನಾನು ನನ್ನ ತೋಟವನ್ನು ಮೂರು ಭಾಗ ಮಾಡ್ಕೊಂಡಿದ್ದೀನಿ. Section A, section B, section C ಅಂತ. ಈ ಇಂಟರ್ಸೆಕ್ಷನ್ಸ್ ಪಾಯಿಂಟ್ಸ್ ಇದೆಯಲ್ಲ, ಎ ಆ್ಯಂಡ್ ಬಿ ಮತ್ತು ಬಿ ಆ್ಯಂಡ್ ಸಿ, ಅಲ್ಲಿ ನಾನು ಈ ನೀರನ್ನು ಒಳಗಡೆ ತಗೊಳ್ಳೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಅಂದರೆ ಇದರ ಅರ್ಥ ಏನು, ನಿರ್ದಿಷ್ಟವಾದ ಪ್ರದೇಶದಲ್ಲಿ ನೀರಿನ ಆಗಮನ ಆಗಬೇಕು, ಪ್ರವೇಶ ಆಗಬೇಕು. ಇದನ್ನು ನಾವು ಗಮನ ಹರಿಸ್ಕೋಬೇಕು. ಒಂದು ಸತಿ ಅಲ್ಲಿ ಬಂದಾಗ ಏನಾಗುತ್ತೆ, ನೀರು ಎಲ್ಲ ಕಡೆ ನುಗ್ಗಲ್ಲ, ನನ್ನ ಬೇಲಿ ಹಾಳಾಗಲ್ಲ, ನನ್ನ ಬೆಳೆ ಹಾಳಾಗಲ್ಲ, ನಿರ್ದಿಷ್ಟವಾಗಿ ಬರುತ್ತೆ. ಆಮೇಲೆ ಏನಾರು ಮಣ್ಣು ಕೊಚ್ಕೊಂಡು ಬಂದರೂ ಮೇಲ್ಗಡೆ ಜಾಗದಿಂದ ಅದು ಎಂಟರಾದ ತಕ್ಷಣ ಅಲ್ಲೊಂದು ಸಣ್ಣದೊಂದು ಪಿಟ್ ಮಾಡಿರ್ತೀವಿ, ಆ ಪಿಟ್ಟೊಳಗೆ ನೀರು ಧುಮುಕಿ ಅದು ಪಿಟ್ಟು ತುಂಬಿ ಗುಂಡಿ ತುಂಬಿ ಮುಂದೆ ಕರ್ಕೊಂಡ್ಬಂದಿರುತ್ತೆ ನಾವು ಕೊಟ್ಟಿರೋ ಕಾಲುವೆಗಳಲ್ಲಿ. ಸೊ ಮೇಲಿಂದ ಕೊಚ್ಕೊಂಡ್ಬಂದಂಥ ಮಣ್ಣು ಅಲ್ಲೇ ಸಂಗ್ರಹಣೆ ಆಗುತ್ತೆ. ಅದು ನಾನು ಮಳೆಗಾಲ ಮುಗಿದ ಮೇಲೆ ಅದು ಒಳ್ಳೆ ಗೊಬ್ಬರದ ಮಣ್ಣಾಗಿದ್ದರೆ ಉಪಯೋಗಿಸ್ಕೊತೀನಿ, ಇಲ್ಲಾಂದರೆ ಬದುಗಳಿಗೆ ಅದನ್ನು ಬಂಡ್ ರೈಸ್ ಮಾಡಲಿಕ್ಕೆ ಹಾಕ್ಕೊಳ್ತೀವಿ. ಈ ಥರ ರಚನೆಗಳನ್ನು ನಾವು ಮಾಡ್ಕೋಬೇಕು. ನೆಕ್ಸ್ಟ್ ಏನು, ನೀರಿನ ಸಂಗ್ರಹಣೆ, ಎಲ್ಲಿ ನಾವು ಸಂಗ್ರಹಣೆ ಮಾಡಬೇಕು ಅಂತ. ಈಗ ನಮ್ಮ ಕೃಷಿ ಇಲಾಖೆಯವರು ಕೃಷಿ ಭಾಗ್ಯ ಯೋಜನೆ, ಕೃಷಿ ಹೊಂಡ ಯೋಜನೆ, ನಮ್ಮ ಕೃಷಿ ಭಾಗ್ಯ ಯೋಜನೆ, ಕೃಷಿ ಹೊಂಡ ಅಂತ ಮಾಡಿಸ್ಕೊಡ್ತಾರೆ. ಅದಕ್ಕೆ ಸರ್ಕಾರದಿಂದ ಸಹಾಯಧನನೂ ಸಿಗುತ್ತೆ, ನಾವು ರೈತರು ಅದನ್ನು ಉಪಯೋಗಿಸ್ಕೊತೀವಿ. ಇಲ್ಲೇನಾಗುತ್ತೆ, ಈ ಕೃಷಿ ಹೊಂಡ ನಿರ್ಮಾಣ ಎಲ್ಲಿ, ಆ ಜಾಗ ಸೆಲೆಕ್ಟ್ ಮಾಡೋದು ಹೇಗೆ, ಆ ಕೃಷಿ ಹೊಂಡ ಯಾವ ರೀತಿ ಇರಬೇಕು, ಅದಕ್ಕೆ ನಾನು ಆ ಟಾರ್ಪಲಿನ್ ಹಾಕೋಬೇಕೇ ಬೇಡವೇ, ಈ ಥರ ಎಲ್ಲ ಕೆಲವು ವಿಷಯಗಳು ನಿಮ್ಮಲ್ಲಿ ಇರಬೇಕು. ಸೊ ಈಗ ನಾನು ಗಮನಿಸಿದಂಗೆ ಸಾಕಷ್ಟು ರೈತರುಗಳಲ್ಲಿ ಅವರ ಕೃಷಿ ಹೊಂಡವನ್ನು ಜಾಸ್ತಿ ಜಲಾನಯನ, ನೀರೆಲ್ಲ ಬಂದು ಸೇರ್ಕೊಳ್ಳುತ್ತಲ್ಲ, ಕನ್ವರ್ಜಿಂಗ್ ಪಾಯಿಂಟ್ ಅಂತೀವಿ, ಅಲ್ಲಿ ಕೃಷಿ ಹೊಂಡ ಮಾಡಿ ಅಂತ ಹೇಳ್ತಾರೆ, ಅಲ್ಲಿ ಮಾಡ್ತಾರೆ, ಅದು ಸೂಕ್ತನೂ ಸಹ. ಆದರೆ ಅದೆಲ್ಲಿ ಮಾಡಿರ್ತಾರೆ ಅಂದರೆ ಅವರ ಭೂಮಿಯ ಅಂತ್ಯದಲ್ಲಿ, ಯಾವುದೋ ಎಕ್ಸಿಟ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ನಿಮ್ಮ ಭೂಮಿ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಸೊ ನೀವು ಅಷ್ಟು ತುದಿನಲ್ಲಿಗೆ, ನನ್ನ ಉದಾಹರಣೆಯಲ್ಲಿ ಉತ್ತರದಿಂದ ದಕ್ಷಿಣ ಅಂತ ಹೇಳಿದ್ನಲ್ಲ, ದಕ್ಷಿಣದಿಂದ ಉತ್ತರ, ಉತ್ತರದ ಮೂಲೆಯಲ್ಲಿ ಅಥವಾ ಈಶಾನ್ಯದಲ್ಲಿ ನಾನು ದೊಡ್ಡ ಹೊಂಡ ಮಾಡ್ಕೊಂಡು ಲಕ್ಷಾಂತರ ಲೀಟರಲ್ಲಿ ಇಟ್ಕೊಂಡ್ರೆ ಪ್ರಯೋಜನ ಏನು? ನನ್ನ ಭೂಮಿ ಇರೋದೇ ಮೇಲ್ಗಡೆ ಅಲ್ವಾ? ಸೊ ಮಳೆ ನೀರು ಸಂಗ್ರಹಣೆ ಆಗಿದ್ದ ಬೆನಿಫಿಟ್ ನನಗೆ ಸಿಗಲ್ಲ, ಬೇರೆ ಕಡೆ ರೈತರಿಗೆ ಸಿಗುತ್ತೆ, ಅದು ವಿಷಯ, ಅದು ಬೇರೆ ವಿಷಯ ಬೇರೆ. ಹಾಗಾಗಿ ಆಮೇಲೆ ಇನ್ನೊಂದು ಏನು ಮಾಡ್ತೀವಿ ಅಂದರೆ, ಕೃಷಿ ಹೊಂಡದ ಕಾನ್ಸೆಪ್ಟ್ ಇನ್ನೊಂದು ಹೇಳ್ಬಿಡ್ತೀನಿ.
ನಾವು ಕೃಷಿ ಹೊಂಡ ಮಾಡಿಸುವಾಗ ನಮ್ಮ ಸ್ವಂತ ಸಂಪನ್ಮೂಲದಿಂದ ಮಾಡ್ಬೋದು ಅಥವಾ ಸರ್ಕಾರದ ಅಥವಾ ಇಲಾಖೆಯ ಸಹಾಯನ ತಗೊಂಡು ಮಾಡ್ಬೋದು. ಮಾಡಿಸೋಣ, ಖಂಡಿತ ಒಳ್ಳೆಯದು, ಮಾಡಿಸೋಣ. ಆದರೆ ನಮ್ಮ ಕಲ್ಪನೆ ಹೆಂಗಿದೆ ಅಂದರೆ, ಅದು ಇಷ್ಟು ಲಕ್ಷ ಲೀಟ್ರ್ ಹಿಡಿಬೇಕು, ಇಷ್ಟು ಮೀಟ್ರು ಆಳ ಇರಬೇಕು, ಇಷ್ಟು ಮೀಟ್ರ್ ಉದ್ದ ಇರಬೇಕು. ಅವರು ಕೃಷಿ ಇಲಾಖೆಯವರು ಅಥವಾ ತೋಟಗಾರಿಕೆ ಇಲಾಖೆಯವರು ಅವ್ರದ್ದೇ ಆದಂಥ ಕೆಲವು ಸ್ಪೆಸಿಫಿಕೇಷನ್ ಬರ್ಕೊಂಡಿರ್ತಾರೆ. ಅದರ ಪ್ರಕಾರ ಅವರು ಯಾರನ್ನೋ ಒಂದು ಎಂಪೆನಲ್ಡ್ ವೆಂಡರ್ ಅಂತ ಯಾರನ್ನೋ ಸೆಲೆಕ್ಟ್ ಮಾಡ್ಕೊಂಡು ಕೊಟ್ಟಿರ್ತಾರೆ. ಆದರೆ ಅವರು ಎಲ್ಲರ ತೋಟನೂ ಸರ್ವೆ ಮಾಡೋಕ್ಕಾಗತ್ತಾ? ಅವ್ರು ಯಾವುದೋ ಒಂದು ಆ್ಯಾವ್ರೇಜ್, ಒಂದು ಜನರಲ್ ಆಗಿ ಒಂದು ಇದು ಡಿಸೈನ್ ಮಾಡ್ಕೊಂಡಿರ್ತಾರೆ. ಸೊ ನಾವು ಆ ಇಲಾಖಾ ಸಬ್ಸಿಡಿಗೆ ಹೋದಾಗ ಅಥವಾ ಅವ್ರ ಡಿಸೈನ್ ಅವ್ರು ನಮ್ಮನ್ನು ಕೇಳ್ತಾರೆ, ಕೃಷಿ ಯಂತ್ರ ಕೃಷಿ ಹೊಂಡ ಮಾಡಿಸ್ತೀರಾ ಗುರುಗಳೇ ಅಂತ. ಹೌದು ಸ್ವಾಮಿ, ನಾವು ಮಾಡಿಸ್ತೀವಿ ಅಂತೀವಿ. ಸರಿ ನೋಡಿ, ಇಲ್ಲಿ ಡ್ರಾಯಿಂಗ್ ಎಲ್ಲ ಇದೆ, ಇದೇ ಥರ ಮಾಡಿಕೊಡ್ತಾರೆ, ಇವರೇ ಎಂಪೆನಲ್ಡ್ ವೆಂಡರ್, ನಿಮಗೆ ಸಬ್ಸಿಡಿ ಸಿಗುತ್ತೆ. ನಾವು ಆ ಡ್ರಾಯಿಂಗ್ ತಗೊಂಬಂದು ಮಾಡಿಸ್ಬಿಡ್ತೀವಿ. ಅವ್ರು ನಮ್ಮನ್ನು ಕೇಳಲ್ಲ ಅಥವಾ ನಾವು ಪ್ರಿಪೇರಾಗಿ ಹೋಗಿರಲ್ಲ, ನನಗೆ ಇಲ್ಲೇ ಕೃಷಿ ಹೊಂಡ ಬೇಕು ಅಂತ. ಸೊ ಇದರಲ್ಲಿ ನನ್ನ ಸಲಹೆ ಏನಂತಂದರೆ, ಎತ್ತರದಿಂದ ತಗ್ಗಿಗೆ ನಿಮ್ಮ ಭೂಮಿ ಇಳಿಜಾರಾಗಿದ್ದರೆ ಆದಷ್ಟು 2 ಅಥವಾ 3 ಹಂತಗಳಲ್ಲಿ ನೀರನ್ನು ಹಿಡಿದು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಅಂದರೆ ಒಂದು ದೊಡ್ಡ ಕೃಷಿ ಹೊಂಡ ಮಾಡೋ ಬದಲು 1 ಲಕ್ಷ ಲೀಟರ್ ನೀರಿಂದು 3 ಕೃಷಿ ಹೊಂಡ ಮಾಡ್ಕೊಳ್ಳೋಣ. ಮೊದಲು 20,000 ಲೀಟ್ರು, ಆಮೇಲೆ 40,000 ಲೀಟ್ರು, ಆಮೇಲೆ ಉಳಿದಿದ್ದ ಲೀಟ್ರು. ನನಗೆಷ್ಟು ಸಾಧ್ಯತೆ ಇದು. ಈ ರೀತಿ ಮಾಡಿಕೊಂಡಾಗ ಏನಾಗುತ್ತೆ, ನಾವು ಹರಿದು ಬರ್ತಕ್ಕಂಥ ನೀರನ್ನು ಕೆಲವು ಹಂತಗಳಲ್ಲಿ, ವೇರಿಯಸ್ ಸ್ಟೇಜಸ್, ಆ ಸ್ಟೇಜಸ್ಸಲ್ಲಿ ಅದನ್ನು ನಿಲ್ಲಿಸ್ತಾ ಬರ್ತೀವಿ. ಇದು ಬಹಳ ಮುಖ್ಯ. ಹಾಗಾಗಿ ಒಂದು ದೊಡ್ಡ ಹೊಂಡ ಮಾಡಿಸಿ ಸರ್ಕಾರದಲ್ಲಿ ಸಿಗೋ ಸವಲತ್ತೆಲ್ಲ ಅದಕ್ಕೆ ಉಪಯೋಗಿಸ್ಕೊಂಡು ಮಾಡೋದು ಬೇಡ, ಚಿಕ್ಕ ಚಿಕ್ಕ ಹೊಂಡಗಳನ್ನು ಮಾಡ್ಕೊಂಬರೋಣ. ಹಾಗಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ, ಹ್ಞೂ ಎಲ್ಲ ಕಡೆನೂ ನಾನು ಕೃಷಿ ಹೊಂಡ ಮಾಡ್ಕೊಂಬಿಟ್ರೆ ನಾನು ಬೆಳೆ ಬೆಳೆಯೋದೆಲ್ಲಿ, ನಾನು ಬಿತ್ತನೆ ಮಾಡೋದೆಲ್ಲಿ, ಈ ಒಂದು ಪ್ರಶ್ನೆಗಳು ಸಹಜವಾಗಿ ಬರುತ್ತೆ. ಆದರೆ ಮಿತ್ರರೇ, ಆ ನೀರನ್ನು ನಾನು ಎಲ್ಲೆಲ್ಲಿ ಮೇಲ್ಮೇಲೆ ನಿಲ್ಲಿಸ್ಕೊಂಡು ಬರ್ತೀನೋ ಅದು ನನ್ನ ಅಂತರ್ಜಲವನ್ನು ಪುನರುಜ್ಜೀವನ ಮಾಡ್ತಾ ಇರುತ್ತೆ. ನನ್ನ ಗಿಡ ಮರಗಳಿಗೆ ಸಾಕಷ್ಟು ತೇವಾಂಶ ಸಿಗ್ತಾ ಹೋಗುತ್ತೆ, ನನ್ನ ನೀರಾವರಿಯ ವ್ಯವಸ್ಥೆಯ ಅವಲಂಬನೆ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಯಾರು ವಿಶಾಲವಾದ ಜಾಗ ಇಟ್ಕೊಂಡಿದ್ದೀರೋ, ಕೃಷಿ ಭೂಮಿ ಇಟ್ಕೊಂಡಿದ್ದೀರೋ, ಅವರು ಈ ಸಂಗ್ರಹಣಾ ಜಲಾಗಾರಗಳನ್ನು, ಅಂದರೆ ಫಾರ್ಮ್ ಪಾಂಡ್, ಕೃಷಿ ಹೊಂಡಗಳನ್ನು ಮೋರ್ ದೆನ್ ಒನ್, ಎರಡು, ಒಂದಕ್ಕಿಂತ ಹೆಚ್ಚನ್ನು ಮಾಡ್ಕೊಂಡು ಹೋಗೋಣ. ಚಿಕ್ಕ ಚಿಕ್ಕದಾಗೆ ಮಾಡೋಣ, ಮೇಲೆ ಚಿಕ್ಕದಾಗಿರಲಿ, ಆಮೇಲೆ ಮಧ್ಯಮ ಗಾತ್ರದಲ್ಲಿರಲಿ, ಕೊನೆಗೆ ಅಂತಿಮವಾಗಿ ನಮ್ಮ ತೋಟ ಬಿಟ್ಟು ಹೋಗುತ್ತೆ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಯಾಕಂದರೆ ಎಲ್ಲ ನೀರು ಅಲ್ಲಿ ಬಂದು ಕನ್ವರ್ಜ್ ಆಗಿರುತ್ತೆ. ಇದು ಕೃಷಿ ಹೊಂಡದ ಕಲ್ಪನೆ. ಇದನ್ನು ನಾವು ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಇದಕ್ಕೆ ಸಂಗ್ರಹಣೆ ಅಂತ ಹೇಳ್ತೀವಿ. ಸೊ ವಾಟರ್ ಸ್ಟೋರೇಜು ಇಲ್ಲಿ ಮಲ್ಟಿಪಲ್ ಪಾಯಿಂಟ್ಸಲ್ಲಿ ಆಯಿತು. ನೆಕ್ಸ್ಟ್ ನಾಲ್ಕನೇದು, ಮೂರನೇದು ನಿರ್ಗಮನ. ಸೊ ಎಲ್ಲಿ ನೀರು ಎಲ್ಲ ಕಡೆಯಿಂದ ನನ್ನ ತೋಟದಲ್ಲಿ ಬಿದ್ದಿದ್ದು ಮತ್ತು ಮೇಲಿಂದ ಬಂದಿದ್ದು, ಆಗಮನ ಆಗಿದ್ದು, ಎಲ್ಲ ನೀರನ್ನು ನಾನು ಸಂಗ್ರಹಣೆ ಮಾಡಿಟ್ಕೊಂಡ ವಿಧಾನಗಳಲ್ಲಿ ಕೊನೆಗೆ ನಾನು ಅದನ್ನು ಹೊರಗಡೆ ಕಳಿಸ್ಬೇಕು. ನಾನು ಕೆಲವು <clears throat> ಕೃಷಿಕ ಮಿತ್ರರ ಬಾಯಿನಲ್ಲಿ ಕೇಳಿದ್ದೀನಿ, ಅವರು ಯೂಟ್ಯೂಬಲ್ಲಿ ಹೇಳ್ತಿರ್ತಾರೆ, ನಾನು ಇಷ್ಟೆಲ್ಲ ಮಳೆ ನೀರು ಕೊಯ್ಲು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಇಲ್ಲಿ ಟ್ರೆಂಚ್ಗಳು ಮಾಡ್ಕೊಂಡಿದ್ದೀವಿ, ಇಲ್ಲಿ ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ, ಇಲ್ಲಿ ಬದುಗಳನ್ನು ಹಾಕ್ಸ್ಕೊಂಡಿದ್ದೀವಿ, ನಮ್ಮ ತೋಟ ಇವಾಗ ನಾವು ಸಹ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀವಿ, ಅರಣ್ಯದ ಕೃಷಿ ಮಾಡ್ತಾಯಿದ್ದೀವಿ, ಮರಗಳನ್ನು ಜೋಡಿಸ್ಕೊಂಡಿದ್ದೀವಿ, ಗಿಡಗಳನ್ನು ಜೋಡಿಸ್ಕೊಂಡಿದ್ದೀವಿ, ನಮ್ಮ ತೋಟ ಹೆಂಗಾಗ್ಬಿಟ್ಟಿದೆ ಇವಾಗ ಅಂದರೆ, ನನ್ನ ತೋಟದಲ್ಲಿ ಬಿದ್ದಿದ್ದ ಮಳೆ ನೀರೆಲ್ಲ ಇಲ್ಲೇ ಹಿಂಗೆ ಬಿಡುತ್ತೆ, ಒಂದು ಹನಿನೂ ಆಚೆ ಹೋಗಲ್ಲ. ಇದು ಸ್ವಲ್ಪ ಉತ್ಪ್ರೇಕ್ಷಿತವಾದ ಮಾತು ಅಂತ ಅನ್ಸಲ್ವಾ ಮಿತ್ರರೇ?
ಯಾಕೆಂದರೆ ಬಿದ್ದಿದ್ದ ನೀರೆಲ್ಲ ನನ್ನ ಭೂಮಿಯಲ್ಲಿ ಇರಬೇಕು ಅಂದರೆ ಹರಿಯೋಕ್ಕೆ ಸಾಧ್ಯ? ನಾನು ಅಗಸ್ತ್ಯನೇ, ಎಲ್ಲವನ್ನು ನಾನೇ ಆಪೋಷಣೆ ಮಾಡಿ ಇಟ್ಕೊತೀನಿ ಅಂತ ಬಿಡಲೇಬೇಕಲ್ವಾ? ಅದು ಪ್ರಕೃತಿಯ ಧರ್ಮ, ನೀರು ಹರಿಯಲೇಬೇಕು. ಹಾಗಾಗಿ ಎಕ್ಸಿಟ್ ಪಾತ್ ಅನ್ನೋದನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸಪೋಸ್ ಹಾಗೆ ಅಸ್ಯೂಮ್ ಮಾಡ್ಕೊಳ್ಳಿ, ಬಿದ್ದಿದ್ದ ನೀರೆಲ್ಲ ನನ್ನ ತೋಟಕ್ಕೆ ಬಂದಿದ್ದ ನೀರು ಮತ್ತು ನನ್ನ 6 ಎಕರೆನಲ್ಲಿ ಬಿದ್ದಿದ್ದ ನೀರು ನನ್ನ ಒಂದು ಹನಿ ನಾನು ಆಚೆ ಹೋಗಿ ಬಿಡಲ್ಲ ಅಂತ ನೀವು ಪ್ರಯತ್ನ ಪಟ್ಟು ಮಾಡ್ಕೊಂಡ್ರೂ ಏನಾಗುತ್ತೆ? ನಿಮ್ಮ ತೋಟದಲ್ಲಿ ನೀರಿನ ಸಂಗ್ರಹಣೆ ಜಾಸ್ತಿ ಆದಷ್ಟು ನಿಮ್ಮ ತೋಟದಲ್ಲಿ ಹಾನಿಕಾರಕ, ಮಣ್ಣಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗಿಬಿಡುತ್ತೆ. Too much is too bad ಅಲ್ವಾ? ಅತಿ ಆದರೆ ಅಮೃತನೂ ವಿಷವಾಗುತ್ತೆ. ಹಾಗಾಗಿ ಎಲ್ಲಿ ನೀರು ನಿಲ್ಲಬೇಕು, ಎಷ್ಟು ನಿಲ್ಲಬೇಕು, ಎಷ್ಟು ಸಮಯ ನಿಲ್ಲಬೇಕು, ಅದು ಮುಖ್ಯ. ನೋಡಿ, ನಮ್ಮ ಆಲೂರು, ಸಕಲೇಶ್ಪುರ ಈ ಭಾಗಗಳಲ್ಲಿ ನಾವು ಮೆಣಸಿನ ಬಳ್ಳಿ ಕಳ್ಕೊತಾನೆ ಇರ್ತೀವಿ, ಮತ್ತೆ ಮೆಣಸಿನ ಬಳ್ಳಿ ಹಬ್ಬಿಸ್ಕೊತೀವಿ ನಮ್ಮ ತೋಟಗಳಲ್ಲಿ. ಯಾಕೆ? ಕಡಿಮೆ ಅವಧಿಯಲ್ಲಿ ಬೀಳ್ತಕ್ಕಂಥ ಭಾರಿ ಮಳೆ, ಬಟ್ ಆ ನೀರು ಇಲ್ಲ ಇಂಗಬೇಕು, ಸಬ್ ಸಾಯಿಲ್ ಭೂಮಿಯ ತಳದಲ್ಲಿ ಇಂಗಬೇಕು, ಇಲ್ಲ ಸರಾಗವಾಗಿ ಹರಿದು ಹೋಗಬೇಕು. ಅದು ಎರಡು ವ್ಯವಸ್ಥೆಗಳಿಲ್ಲದೆ ಇದ್ದಾಗ ನೀರಲ್ಲೇ ನಿಲ್ಲುತ್ತೆ. ಅಲ್ಲಿ ನೀರು ನಿಂತಾಗ ಏನಾಗುತ್ತೆ? ಅಲ್ಲಿ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆದಾಗ ಹಾನಿಕಾರಕ ಬ್ಯಾಕ್ಟೀರಿಯಾಗಳು, ರೂಟ್ ರಾಟಿಂಗ್ ಬ್ಯಾಕ್ಟೀರಿಯಾ ಅಂತ ಕರೀತಾರೆ, ಅಂದರೆ ಬೇರು ಕೊಳೆ ತರಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಫೈಟ್ ಮಾಡಲಿಕ್ಕೆ ಉಪಯೋಗಕಾರಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ನಮ್ಮ ಮಣ್ಣಿನಲ್ಲಿ ಕಮ್ಮಿ ಇರುತ್ತೆ ಕಾರಣಾಂತರಗಳಿಂದ. ಅಂಥ ಸಮಯದಲ್ಲಿ ಏನು ಮಾಡುತ್ತೆ, ಈ ಸೂಕ್ಷ್ಮ ಬೇರಿನ ಸೂಕ್ಷ್ಮ ರೋಮಗಳಿರುತ್ತಲ್ಲ, ಅದನ್ನು ಆ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ತಿಂದಾಕ್ಬಿಡುತ್ತೆ. ನನ್ನ ಕಾಳುಮೆಣಸು ಬಳ್ಳಿ ಸತ್ತೋಗುತ್ತೆ, ನನ್ನ ಏಲಕ್ಕಿ ಬಳ್ಳಿ ಸತ್ತೋಗುತ್ತೆ, ಅಥವಾ ಇನ್ನೊಂದು ಅಡಿಕೆ ಮರಕ್ಕೂ ಈ ಸಮಸ್ಯೆಗಳಾಗುತ್ತೆ. ಹಾಗಾಗಿ ನೀರನ್ನು ನಾವು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೋಬೇಕು, ಉಳಿದಿದ್ದನ್ನು ಸಂಗ್ರಹಣೆ ಮಾಡಿ ಅದಕ್ಕೊಂದು ಎಕ್ಸಿಟ್ ಪಾತ್ ಕೊಡಬೇಕು, ಹೊರಗಡೆ ಕಳಿಸೋಣ. ಇದನ್ನ ಹೆಂಗೆ ಮಾಡಬೇಕು ಅಂತ ಆಗ ನಮ್ಮ ಕೆಳಭಾಗದಲ್ಲಿರ್ತಕ್ಕಂಥ ರೈತರನ್ನು ನಾವು ಇದರಲ್ಲಿ ಜೊತೇಲಿ ಮಾತಾಡ್ಕೋಬೇಕಾಗತ್ತೆ. ಅವ್ರಿಗೂ ನಾವು ಹೇಳಬೇಕು, ನೋಡಪ್ಪ ರಾಜು, ಹಿಂಗೆ ಬರ್ತಾ ಇದೆ, ನನ್ನ ಕೃಷಿ ಹೊಂಡಗಳಿಲ್ಲಿದೆ, ನಾನು ಕೃಷಿ ಹೊಂಡದ ಎಕ್ಸಿಟ್ ಕೊಟ್ಟಿದ್ದೀನಿ, ಇದಕ್ಕೆ ನಾನೊಂದು ಸಿಮೆಂಟ್ ಪೈಪೆ ಹಾಕಿ ನಾನು ಹೊರಗಡೆ ಬಿಡ್ತಾ ಇದ್ದೀನಿ, ಇದು ನಿನ್ನ ಭೂಮಿಗೆ ಬರುತ್ತೆ. ಅಂದರೆ ಅವ್ರು ರೈತರಾಗಿದ್ದರೆ, ಅದು ಸರ್ಕಾರಿ ರಸ್ತೆ, PW road, canal ಗಿನಲ್ ಆಗಿದ್ರೆ ತೊಂದರೆ ಇಲ್ಲ, ಅದು ನೀವು ಅಲ್ಲಿ ಕೊಟ್ಬಿಡಿ, ಅದು ಆಚೆ ಹೊರಟೋಗುತ್ತೆ. ಈಗ ನನ್ನ ಕ್ಷೇತ್ರದಲ್ಲಿ ಶಂಕುತೀರ್ಥ ಅಂತ ಒಂದು ನದಿ ಹರಿಯುತ್ತೆ ನನ್ನ ಈಶಾನ್ಯ ಭಾಗದಲ್ಲಿ. ಹೆಚ್ಚಾದ ನೀರೆಲ್ಲ ನಾನು ಆ ನದಿಗೆ ಬಿಟ್ಬಿಡ್ತೀನಿ, ಅದು ನ್ಯಾಚುರಲಾಗಿ ಹೊರಟೋಗ್ಬಿಡುತ್ತೆ, ನನಗೆ ಸಮಸ್ಯೆ ಇಲ್ಲ, ನದಿ ಸೇರಿಬಿಡುತ್ತೆ, ಅದು ನ್ಯಾಚುರಲ್ ಆಲ್ಸೋ. ಆ ಥರ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನೀವು ನಿರ್ಗಮನ ಪಥವನ್ನು ನಿರ್ಧರಿಸುವಾಗ ನಿಮ್ಮ ಕೆಳಭಾಗದಲ್ಲಿರ್ತಕ್ಕಂಥ ಕೃಷಿಕರನ್ನು, ರೈತರನ್ನು ನೀವು ಕಾನ್ಫಿಡೆನ್ಸಿಗೆ ತಗೋಬೇಕಾಗತ್ತೆ. ಅವ್ರಿಗೂ ಇದನ್ನೆಲ್ಲ ಹೇಳ್ಕೊಡ್ಬೇಕಾಗತ್ತೆ. ನೋಡಪ್ಪ, ಈ ಜಾಗದಲ್ಲಿ ನಾನು ನೀರು ಬಿಡಬೇಕು ಅಂತಿದ್ದೀನಿ, ನೀನು ಅಲ್ಲೊಂದು ರಿಸೀವಿಂಗ್ ಪಾಯಿಂಟ್ ಮಾಡ್ಕೊ, ಒಂದು ಸಣ್ಣ ಪಿಟ್ ಮಾಡ್ಕೊ, ಅದ್ರಲ್ಲಿ ಅಲ್ಲೊಂದು ಬೀಳುತ್ತೆ, ನನ್ನ ತೋಟದ ಮೇಲ್ಮಣ್ಣು ಕೊಚ್ಕೊಂಬಂದು ನಿನ್ನ ಗುಂಡಿಲಿ ಸಂಗ್ರಹಣೆ ಆಗುತ್ತೆ, ಅದು ನನ್ನ ಮಣ್ಣು ಆ್ಯಕ್ಚುಲಿ ನಾನು ಕಷ್ಟಪಟ್ಟು ಸಂಪಾದನೆ ಕಾಪಾಡ್ಕೊಂಡಿರೋದು, ನನ್ನ ಮೇಲ್ಮಣ್ಣು ನಿನಗೆ ಸಿಗುತ್ತೆ. ಅತಿಯಾದ ನೀರು ಅಲ್ಲಿಂದ ನೀನು ಕನೆಕ್ಟಿಂಗ್ ಟ್ರೆಂಚಸ್ ಮಾಡಿಕೊಂಡು ನಿನ್ನ ಕೃಷಿ ಹೊಂಡಗಳ ರಚನೆಗೆ ತಗೋ, ಆಮೇಲೆ ನೀನು ಮತ್ತೆ ಅದನ್ನು ನಿರ್ಗಮನ ಮಾಡು. ಸೊ ನಾನು ಏನು ಇಂಪ್ಲಿಮೆಂಟ್ ಮಾಡ್ತೀನಿ ನನ್ನ ತೋಟದಲ್ಲಿ ಈ ನೀರಿನ ಪಥಗಳ ಸಂಚಲನೆ, ಅದನ್ನು ನನ್ನ ಕೆಳಭಾಗದಲ್ಲಿರೋ ಕೃಷಿಕ ಮಿತ್ರನು ಮಾಡಬೇಕು. ಸೊ ಅವನಿಗೆ ಆ ಮಾಹಿತಿ ನಾವು ಕೊಡಬೇಕು, ನಾವು ಜೊತೆಲಿ ಸೇರ್ಕೊಂಡು ಮಾಡಬೇಕು. ಈ ರೀತಿ ಒಂದು ಸಹಕಾರ ಮನೋಭಾವದಿಂದ ನಾವು ಮಾಡ್ತಾ ಇರುವಾಗ ನಮಗೇನಾಗುತ್ತೆ? ನೀರಿನ ಪ್ರವೇಶ, ಸಂಗ್ರಹಣೆ ಮತ್ತು ನಿರ್ಗಮನ, ಇದು ಮೂರನ್ನು ನಾವು ಮಾಡಿದಾಗೆ ಆಗುತ್ತೆ. ಇದು ಒಂದು ಎಂದು ಗಮನಿಸಬೇಕಾದ ವಿಷಯ. ಮಿತ್ರರೇ, ಈ ಒಂದು ಮಳೆ ನೀರು ಸಂರಕ್ಷಣೆ ಮತ್ತು ಸದ್ಬಳಕೆ ಇದ್ರ ಬಗ್ಗೆ ನಮ್ಮ ಜೊತೆ ಒಂದು ಹಿರಿಯಾದ ಜೀವ, ಸಾಕಷ್ಟು ಶ್ರಮವನ್ನು ವಹಿಸಿ ತನ್ನ ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದರು. ಇವತ್ತು ನಮ್ಮ ಜೊತೆ ಇಲ್ಲ ಅವರು. ನಿಮ್ಗೆ ಅವ್ರ ಪರಿಚಯ ಆಗಿರ್ಬೋದು. ನನಗೆ ನನ್ನ ಅದೃಷ್ಟ, ಅವ್ರ ಜೊತೆ ಒಡನಾಡುವಂಥ ಅವಕಾಶ ಸಿಕ್ತು. ನನ್ನ ಎಲ್ಲ ತೋಟಗಳಿಗೂ ನಾನು ಅವ್ರನ್ನ ಕರ್ಕೊಂಬಂದು ನನ್ನ ಜಮೀನು ತೋರಿಸಿದ್ದೆ. ನನ್ನ ಬೆನ್ತಟ್ಟಿ ಪ್ರೋತ್ಸಾಹ ಮಾಡಿದರು. ಆ ವ್ಯಕ್ತಿ ಹೆಸರು ಡಾಕ್ಟರ್ ಅಯ್ಯಪ್ಪ ಮಸಗಿ ಅಂತ. ಅವರು ಮೂಲತಃ ಗದಗ ಜಿಲ್ಲಾ, ನಮ್ಮ ಉತ್ತರ ಕರ್ನಾಟಕ ಪ್ರಾಂತ್ಯದವರು. ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದರು. L&T ಅನ್ನೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಆದರೆ ಅವರಿಗೆ ನೀರಿನ ಸಂಗ್ರಹಣೆ, ನೀರಿನ ಸದ್ಬಳಕೆ ಬಗ್ಗೆ ಸಾಕಷ್ಟು ಒಂದು ಹುಚ್ಚು ಅಂತಲೇ ಹೇಳ್ಬೋದು, ಹಿಡಿತು. ಅದನ್ನು ಮಾಡಿ 1993ರಿಂದ ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಈ ಮಳೆ ನೀರಿನ ಬಗ್ಗೆ ಅವರು ತೊಡಸ್ಕೊಂಡಿದ್ದಾರೆ. ನಾನು ನನ್ನ ಗುರುಗಳಾದ ಅಯ್ಯಪ್ಪ ಮಸಗಿಯವ್ರ ಬಗ್ಗೆ ನಾನು ಇಲ್ಲಿ ಜಾಸ್ತಿ ಹೇಳಲ್ಲ, ಆದರೆ ಕೆಲವು ವಿಷಯಗಳನ್ನು ಹೇಳಲೇಬೇಕಾಗತ್ತೆ. ಮಸಗಿಯವರ ಒಂದು ರೈತರೊಂದಿಗಿನ ಒಡನಾಟ ಮತ್ತು ನಗರದಲ್ಲೂ ಸಹ, ಪಟ್ಟಣದಲ್ಲಿ, ಬೆಂಗಳೂರಂಥ ಮಹಾನಗರದಲ್ಲೂ ಅವರು ಸಾಕಷ್ಟು RWH, rain water harvesting structure ಸಿಸ್ಟಮ್ಸ್ನ develop ಮಾಡಿದ್ದಾರೆ. ನನ್ನ ತೋಟ ಇರೋದು ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿನಲ್ಲಿ. ಅಲ್ಲಿಂದ ಸ್ವಲ್ಪ ಅಂತರದಲ್ಲಿ ಒಂದು ಸಿಮೆಂಟ್ ಫ್ಯಾಕ್ಟ್ರಿ ಇದೆ, ತೊಂಡೆಬಾವಿ ಅಂತ ದೊಡ್ಡ ಸಿಮೆಂಟ್ ಫ್ಯಾಕ್ಟ್ರಿ ಮಿತ್ರರೆ. ಆ ಇಡೀ ಅಷ್ಟು ಎಕರೆ ಬೀಳ್ತಕ್ಕಂಥ ನೀರನ್ನು ಹಿಡಿದಂಥ ಒಂದು ದೊಡ್ಡ ಡಿಸೈನ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನಾನು ಅದನ್ನು ನೋಡ್ಕೊಂಡ್ಬಂದಿದ್ದೀನಿ. ನನ್ನ ಅದೃಷ್ಟನೂ ಅಷ್ಟೇ, ನನ್ನ ತೋಟದಿಂದ ಕೇವಲ 22 ಕಿಲೋಮೀಟರ್ ಅಂತರದಲ್ಲಿ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು, ಅಲ್ಲಿ ಅವರದ್ದು ಹೊಳವನಹಳ್ಳಿ ಅನ್ನೋ ಗ್ರಾಮದಲ್ಲಿ ಅವರು ಜಮೀನು ತಗೊಂಡು ತಮ್ಮ ಎಲ್ಲ ಮಳೆ ನೀರು ಇದನ್ನು ಮಾಡೆಲ್ಸ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನಾನು ಇವತ್ತು ನಿಮ್ಗೆಲ್ರಿಗೂ ಅಪೀಲ್ ಮಾಡ್ತೀನಿ, ಅವತ್ತು ಮಸಗಿ ಸರ್ ನಮ್ಮ ಜೊತೆ ಇಲ್ಲ, ಸಾಧ್ಯವಾದರೆ ಹೊಳವನಹಳ್ಳಿಯಲ್ಲಿ ಇರತಕ್ಕಂಥ ಮಸಗಿಯವರ ತೋಟಕ್ಕೆ ಭೇಟಿ ಕೊಡೋಣ. ಇವತ್ತು ಪ್ರಾತ್ಯಕ್ಷಿಕೆಗಳಲ್ಲಿದೆ, ಅವರ ಮಗಳು ಅಳಿಯಲ್ಲಿದ್ದಾರೆ, ನಾವು ಕಲ್ತ್ಕೊಂಡ್ಬರ್ಬೋದು. ಮಸಗಿಯವರು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದರು, NGO, non profit organisation. ಅದಕ್ಕೆ ಅವ್ರ ಹೆಸರಿಟ್ಟಿದ್ದು ವಾಟರ್ ಲಿಟ್ರಸಿ ಫೌಂಡೇಶನ್. ನೀವು ಗೂಗಲ್ ಮಾಡಿ ನಿಮಗೆ ಸಿಗುತ್ತೆ, ಈಗಲೂ ಇದೆ, ವೆಬ್ಸೈಟ್ ಇದೆ. ವಾಟರ್ ಲಿಟ್ರಸಿ ಫೌಂಡೇಶನ್, ಜಲಸಾಕ್ಷರತಾ ಆಂದೋಲನ ಅಥವಾ ಅಭಿವೃದ್ಧಿ. ನೋಡಿ ಎಂಥ ಶಬ್ದ ಯೂಸ್ ಮಾಡಿದ್ದಾರೆ, ಜಲಸಾಕ್ಷರತಾ. ನಮಗೆ ನಾವೆಲ್ಲ ಲಿಟ್ರೇಟ್ಸು, ನಾವೆಲ್ಲ ಸಾಕ್ಷರತರು, ನಮ್ಗೆ ಓದಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ, ಎಲ್ಲ ಮಾಡ್ತೀವಿ ನಾವು. ಅದನ್ನು ಸಾಕ್ಷರತೆ ಅಂತೀವಿ. ಅಕ್ಷರ ಕಲಿತು ಓದು ಬರೆದು ಮಾಡಿದ್ರೆ ಸಾಕ್ಷರತೆ ಅಂತೀವಿ. ಆದರೆ ನಮಗೆ ನೀರಿನ ಬಗ್ಗೆ ಸಾಕ್ಷರತೆ ಆಗಿದೆಯಾ? ನೋಡಿ, ನಾನು ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ ಆದರೂ ನನಗೆ ನೀರಿನ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನನ್ನ ಶಾಲೆ ನನಗೆ ಯಾರು ಹೇಳ್ಕೊಟ್ಟಿರಲಿಲ್ಲ ಇದ್ರ ಬಗ್ಗೆ. ಅದು ನನ್ನ ಮಸಗಿಯವರಿಂದ ಕಲಿಬೇಕಾಗಿ ಬಂತು. ಇದೊಂದು ಆಂದೋಲನದ ರೀತಿಯಲ್ಲಿ ರೂಪಿಸಿದಂತಹ ಮಹಾಗುರುಗಳು ಅಯ್ಯಪ್ಪ ಮಸಗಿಯವರು. ಅದಕ್ಕೆ ಅವರು ಇಟ್ಟಿದ್ದೆ ಜಲಸಾಕ್ಷರತೆ, ವಾಟರ್ ಲಿಟ್ರಸಿ ಫೌಂಡೇಶನ್ ಅಂತ ಇಟ್ಟಿದ್ದಾರೆ. ಸಾಕಷ್ಟು ಕಾರ್ಯಕ್ರಮ ಅದರಲ್ಲಿ ಮಾಡಿದ್ದಾರೆ ತಮ್ಮ 25-30 ವರ್ಷ ಸುದೀರ್ಘವಾದಂಥ ಒಂದು ಸಮಾಜದ ಚಟುವಟಿಕೆಯಲ್ಲಿ. ನೆಕ್ಸ್ಟ್ ಸ್ನೇಹಿತರೆ, ಅವರು ಪುಸ್ತಕಗಳು ಬರೆದಿದ್ದಾರೆ. ಆ ಪುಸ್ತಕದ ಟೈಟ್ಲ್ ಅಂತೀವಲ್ಲ, ಪುಸ್ತಕ ಶಿರೋನಾಮೆ, ಅದನ್ನು ನೋಡಿದಾಗಲೇ ನಮ್ಗೆ ಆ ಪುಸ್ತಕ ತಗೊಂಡು ಓದಬೇಕು ಅನ್ಸುತ್ತೆ. ನಾವು ಯಾರಿಗೆ ಮಳೆ ನೀರಿನ ಬಗ್ಗೆ, ಮಳೆ ನೀರಿನ ಸದ್ಬಳಕೆ ಬಗ್ಗೆ ನಮ್ಗೆ ಇವಾಗೇನು ಕಾಳಜಿ ಬರ್ತಾ ಇದೆ ನಮಗೆ, ನಾನು ಅಂತೀನಿ ಅದು ನಿಜವಾಗ್ಲೂ ಅದು ಒಂದು ಗೈಡೆನ್ಸು, ಬೈಬಲ್ ಥರ ಇದೆ ಅಥವಾ ಮುಖ್ಯ ಗ್ರಂಥ ಅಂತ ನೀವು ಅನ್ಕೋಬೋದು. ಆ ಪುಸ್ತಕದ ಹೆಸರು, ಟೈಟಲ್ ನಿಮಗೆಲ್ಲ ಸಿಗುತ್ತೆ, ನೀವು ಹುಡುಕಿ ಸಿಗುತ್ತೆ. ನಾನು ಬೇಕಾದ್ರೆ ಅವ್ರ ನಂಬರು ಕಳಿಸ್ತೀನಿ, ಅವ್ರ water literacy foundation office number ಈ ವಿಶ್ವಪಥದಲ್ಲಿ ನಾವು ಡಿಸ್ಪ್ಲೇ ಮಾಡ್ತೀವಿ, ಅದನ್ನು ನೀವು ಪರ್ಚೇಸ್ ಮಾಡಿ. ನೆಲ ಜಲ ಜನ, ಇದು ಆ ಪುಸ್ತಕದ ಶಿರೋನಾಮೆ, ಟೈಟಲ್ ಆಫ್ the book. ಏನು ನೆಲ ಅಂದರೆ ಏನು? ಭೂಮಿ, ಹೌದಲ್ವಾ? ನಾವು ಕೃಷಿಕರು, ನಮಗೆ ಭೂಮಿ ತಾಯಿ ಎಲ್ಲ ನೆಲ. ನೆಕ್ಸ್ಟ್ ಜಲ. ಜಲ ಅಂದ್ರೆ ಏನು? ನೀರು. ಯಾವ ನೀರು? ಮಳೆ ನೀರು. ನಾವು ನೈಸರ್ಗಿಕ ಕೃಷಿಕರಾಗಿ ಯೋಚನೆ ಮಾಡಬೇಕು. ನೀರು ಅಂದರೆ ನಾವೇನು ಬೋರ್ವೆಲ್ ನೀರಲ್ಲ, ಆಕಾಶದ ಪ್ರಕೃತಿ ಕೊಡ್ತಕ್ಕಂಥ ನೀರು. ಸೊ ನೆಲ ಭೂಮಿ, ಜಲ ನೀರು ಅಥವಾ ಮಳೆ ನೀರು, ನಾವು ಆ ಥರ ಅರ್ಥ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಜನ. ಜನ ಅಂದರೆ ಯಾರು? ನಾವೇ ಕೃಷಿಕರು. ಸೊ ನಮ್ಮ ಭೂಮಿಯಲ್ಲಿ ಬರ್ತಕ್ಕಂತಹ ಮಳೆ ನೀರನ್ನು ನಾವು ಜನ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು, ಇದನ್ನು ಸೌವೀರವಾಗಿ ಹಲವಾರು ರಚನೆಗಳನ್ನು ಬರೆದು ನಮಗೆ ಮಸಗಿ ಸರ್ ಹೇಳ್ಕೊಟ್ಟಿದ್ದಾರೆ. ಸೊ ನೆಲ ಜಲ ಜನ ಈ ಟೈಟ್ಲ್ ಇಟ್ಕೊಂಡು ಅವರೊಂದು ಪುಸ್ತಕ ಬರೆದಿದ್ದಾರೆ. ಕನ್ನಡದಲ್ಲೂ ಇದೆ, ಇಂಗ್ಲೀಷ್ನಲ್ಲೂ ಇದೆ. ಅವರನ್ನು ಭಗೀರಥ ಅಂತಲೂ ಕರಿತೀವಿ. ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ. ಇವತ್ತು ಸಮಯ ಕಮ್ಮಿ ಇರೋದು ಅಷ್ಟು ಮಾತ್ರ ಹೇಳ್ತಿದ್ದೀನಿ. ದಯವಿಟ್ಟು ನೀವು ಹುಡುಕಿ, ಇಂಟರ್ನೆಟ್ಟಲ್ಲಿ ಸಾಕಷ್ಟು ಸಿಗುತ್ತೆ, ಈ ಪುಸ್ತಕಗಳು ಸಿಗುತ್ತೆ. ವಾಟರ್ ಲಿಟ್ರಸಿ ಫೌಂಡೇಶನ್ನು ಬೆಂಗಳೂರು ಯಲಹಂಕ ಹತ್ರ ಇದೆ. ಆ ಅಡ್ರೆಸ್ ನಂಬರ್ಗಳು ನಿಮ್ಗೆ ಕೊಡ್ತೀವಿ. ದಯವಿಟ್ಟು ಆ ಪುಸ್ತಕ ತಗೊಳ್ಳಿ, ಓದಿ, ಈ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ನನಗೆ ಮಾರ್ಗದರ್ಶನ ಮಾಡಿದಂಥ ದಿವಂಗತ ಅಯ್ಯಪ್ಪ ಮಸ್ಕಿಯವರನ್ನು ನಾನು ನೆನೆಸ್ತಾ, ನಾವೆಲ್ಲ ಈಗ ಸಿದ್ಧರಾಗೋಣ. ಮಳೆಗಾಲ ಬರ್ತಾ ಇದೆ. ಆ ನೀರನ್ನು ನಾವು ಹೇಗೆ, ಮಳೆ ನೀರನ್ನು ಹೇಗೆ ನಾವು ಸದ್ಬಳಕೆ ಮಾಡಿಕೊಂಡು, ವಿನಿಯೋಗ ಮಾಡಿಕೊಂಡು ಅದನ್ನು ಮತ್ತೆ ಮುಂದೆ ಹರಿಲಿಕ್ಕೆ ಬಿಡಬೇಕು ಅನ್ನೋದನ್ನು ಮಾಹಿತಿನ ಇವತ್ತು ನಿಮ್ಮಲ್ಲಿ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ. ದಯವಿಟ್ಟು ನಿಮ್ಮ ಕೃಷಿ ಕ್ಷೇತ್ರಗಳಲ್ಲಿ ಮಳೆ ನೀರಿನ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ವರ್ಷದ ನಮ್ಮ ಕೃಷಿ ಚೆನ್ನಾಗಿ ಬರಲಿ. ಹೊಸ ವರ್ಷದಲ್ಲಿ ಇದ್ದೀವಿ, ಕೃಷಿ ಚೆನ್ನಾಗಿ ಬರಲಿ. ಪ್ರಕೃತಿ ಜೊತೆ ನಾವು ಕೈ ಜೋಡಿಸೋಣ. ಪ್ರಕೃತಿ ಮಾತೆ ಏನು ಕೊಡ್ತಾಳೋ ಅದನ್ನು ಉಪಯೋಗಿಸ್ಕೊಂಡು ಒಂದು ರಾಸಾಯನಿಕ ರಹಿತ ಆರೋಗ್ಯಪೂರಿತವಾದಂಥ ಆಹಾರವನ್ನು ನಮ್ಮ ತೋಟಗಳಲ್ಲಿ, ನಮ್ಮ ಕೃಷಿ ಭೂಮಿಯಲ್ಲಿ ಉತ್ಪಾದನೆ ಮಾಡೋಣ, ನಮ್ಮ ಗ್ರಾಹಕರಿಗೆ ಅದನ್ನು ತಲುಪಿಸೋಣ ಅಂತ ಒಂದು ಸಂಕಲ್ಪ ಮಾಡೋಣ ಅಂತ ಹೇಳ್ತೀನಿ. Vishwapatha Television ಇದರಲ್ಲಿ ಸಾಕಷ್ಟು ಪರಿಸರ ಕಾಳಜಿ ಇರತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ದೀರಾ. ಇದರಲ್ಲಿ ಈ ಈ ಈ ಒಂದು ವಿಷಯಗಳನ್ನು ಬಂದಾಗ, ಪರಿಸರ ವಿಷಯ ಬಂದಾಗ, ಮಳೆ ನೀರಿನ ವಿಷಯ ಬಂದಾಗ, ಮಳೆ ನೀರಿನ ಸಂರಕ್ಷಣೆ ವಿಷಯ ಬಂದಾಗ, ಇದರಲ್ಲಿ ಆಗತಕ್ಕಂಥ ಪರಿಣಾಮಗಳು ಮತ್ತು ನಮ್ಮ ಮುಂದಿರತಕ್ಕಂಥ ಈ ಸಮಸ್ಯೆಗಳು, ಇದಕ್ಕೆ ಪರಿಹಾರಗಳು ನಮ್ಮಲ್ಲೇ ಹುಡುಕೋಬೇಕು. ಇದನ್ನೆಲ್ಲ ಮಾಡಲಿಕ್ಕೆ Vishwapatha Television ತುಂಬ ಕೆಲಸ ಮಾಡ್ತಿದೆ. ಸಾಕಷ್ಟು ಮಾಹಿತಿಗಳನ್ನು ನಮಗೆ ಸಂಗ್ರಹಣೆ ಮಾಡಿ ಈ ಆನ್ಲೈನ್ ಮೀಡಿಯಾ ಮುಖಾಂತರ ಅಥವಾ ಇಂಟರ್ನೆಟ್ ಮುಖಾಂತರ ನಮಗೆ ತಲುಪಿಸ್ತಾ ಇದೆ. ನೀವು ಇದನ್ನು ನೋಡ್ತಾ ಇದ್ದೀರಾ. ಈ ವಿಶ್ವಪಥ ಟೆಲಿವಿಷನ್ ಟೀಮ್ ಏನಿದೆ, ತುಂಬ ಡೆಡಿಕೇಶನ್ನಾಗಿ ಮಾಡ್ತಾ ಇದ್ದಾರೆ. ನನಗೆ ಭಾಳ ಇಷ್ಟವಾಯಿತು ಇಲ್ಲಿ ಬಂದು ಇದನ್ನ ಹಂಚ್ಕೊಳ್ಳೋಕ್ಕೆ. ಹಾಗಾಗಿ ನಾವೆಲ್ಲ ಈ ವಿಶ್ವಪಥ ಟಿವಿನ ನಾವು ನೋಡೋಣ, ಅಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ನಾವು ಮನವರಿಕೆ ಮಾಡ್ಕೊಳ್ಳೋಣ, ಅದು ಇನ್ನೂ ನಾಲ್ಕು ಜನಕ್ಕೆ ನಾವು ಹೇಳೋಣ, ನೋಡಿ ಈ ಇನ್ಫಾರ್ಮೇಷನ್ ಇಲ್ಲಿ ಸಿಕ್ತು, ವಿಶ್ವಪಥದಲ್ಲಿ ಸಿಕ್ತು ಅಂತ ಹೇಳಿ. ಹೀಗಾಗಿ ಇದರ ಒಂದು ಈ ಮಾಹಿತಿಯ ಉಪಯೋಗ ಎಲ್ರಿಗೂ ತಲುಪಲಿ. ಆವಾಗ ಮಾತ್ರ ಈ ವಿಶ್ವಪಥ ಟೆಲಿವಿಷನ್ನ ಏನು ನಮ್ಮ ಸಿಬ್ಬಂದಿಗಳು ಅಥವಾ ನಮ್ಮ ಮಿತ್ರರು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೊಂದು ಸಾರ್ಥಕತೆ ಸಿಗುತ್ತೆ ಅಂತ ಹೇಳಿ ದಯವಿಟ್ಟು ವಿಶ್ವಪಥ ಟಿವಿನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ನಾನು ಈ ಬಗ್ಗೆ ಕೇಳ್ಕೊತೀನಿ.